ಹಾಯ್ ಎಲ್ರಿಗೂ ನಮಸ್ತೆ, Veda Kavya ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ದಿನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು, ಬೆಳಗ್ಗೆ ಬೇಗ ಎದ್ದು ದಿನ ಶುರು ಮಾಡೋದ್ರಿಂದ ಅವತ್ತಿನ ದಿನ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರಾದರೂ ಲೇಟಾಗಿ ಎದ್ದೊಳ್ತಾ ಇದ್ದೀವಿ ಅನ್ನೋರು ಒಂದು ಎರಡು ದಿವಸ ಬೇಗ ಎದ್ಬಿಟ್ಟು ನೋಡಿ, ಕೆಲಸ ಕೂಡ ಬೇಗ ಆಗುತ್ತೆ. ಮತ್ತು ಏನೋ ಒಂಥರ ಅವತ್ತಿನ ದಿನ ಎಲ್ಲ ಖುಷಿ ಖುಷಿಯಾಗಿರುತ್ತೆ. ಸೊ ಇವತ್ತು ನಾನು ಐದೂವರೆಗೆ ಎದ್ದಿದ್ದೆ. ಎದ್ದು ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತು ಮಕ್ಕಳ ಸ್ಕೂಲ್ಗೆ ಹೋಗೋದ್ರಿಂದ breakfast ರೆಡಿ ಮಾಡಬೇಕು, ಈ ಥರದ್ದೆಲ್ಲ ಇರುತ್ತೆ. ಹಂಗಾಗ್ಬಿಟ್ಟು ಎದ್ದ ತಕ್ಷಣ ನಾನು ಮಾಡಿದ್ದೇನಂತ ಅಂದರೆ, ಮುಖ ತೊಳ್ಕೊಂಡು ಬ್ರಷ್ ಮಾಡ್ಕೊಂಡ್ಬಂದು ಬಿಸಿ ನೀರು ಕುಡಿಯೋದು. ಬಿಸಿ ನೀರು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು, ಖಾಲಿ ಹೊಟ್ಟೆಲಿ ಬಿಸಿ ನೀರು ಕುಡಿಯೋದು. ಎದ್ದ ತಕ್ಷಣ ನೀರು ಕುಡಿದು ಸೊ ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಡೋಣ ಅಂತ ಹೇಳಿ ನಾನು ಇವತ್ತಿನ ದಿನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಏನಾದ್ರೂ ಮಾಡಬೇಕು, breakfast ರೆಡಿ ಮಾಡಬೇಕು ಅಂದ್ಬಿಟ್ಟು ಲೋಕ್ಷ ಅಮ್ಮ ರೈಸ್ ಐಟಮ್ ಏನಾದರೂ ಮಾಡು, ರೈಸ್ ಏನಾದರೂ ಮಾಡು ಅಂತ ಇದ್ದ. ಸೊ ಹಂಗಾಗ್ಬಿಟ್ಟು ಇವತ್ತು ನಾನು ಅರ್ಜೆಂಟ್ ಅರ್ಜೆಂಟಾಗಿ ಬೇಗ ಮಾಡಬೇಕು, ಟೈಮಿಲ್ಲ, ಲೋಕ್ಷ ಕೂಡ ಬೇಗ ಹೋಗಬೇಕು ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಇವತ್ತು ಪಲಾವಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಈ ಹಸಿದು ಬೀನ್ಸ್ ಬರುತ್ತೆ, ಕಾಳುಗಳು, ಅದನ್ನು ಹಾಕ್ತಾಯಿದ್ದೀನಿ ಪಲಾವ್ಗೆ. ಹಂಗಾಗ್ಬಿಟ್ಟು ಇವತ್ತಿಂದು ಪಲಾವು ಎಲ್ಲರೂ ಮಾಡೋ ಥರನೇ ಇರುತ್ತೆ, ಏನು ವಿಶೇಷವಾಗಿ ತುಂಬ ಡಿಫ್ರೆಂಟಾಗೆಲ್ಲ ಏನು ಮಾಡ್ತಾಯಿಲ್ಲ. ಮನೆಯಲ್ಲಿ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ರೀತಿಯೇ ನಾನು ಮಾಡ್ತಾಯಿದ್ದೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೂ ಹೇಳ್ತೀನಿ. ಸೊ ಇನ್ನೂ ಯಾರಿಗಾದ್ರೂ ಇನ್ನು ಕಲಿತಾ ಇರೋರಿಗೆ ಅಥವಾ ಇವಾಗ ಅಡುಗೆ ಬರದೇ ಇರೋರು ಕಲಿಯೋ ಅಂಥವ್ರಿಗೆ ಈಸಿಯಾಗಿ ಮಾಡಿ ಮಾಡ್ಕೊಬೋದು. ತುಂಬಾ ರುಚಿಯಾಗಿರುತ್ತೆ ಮತ್ತು ಬೇಗ ಕೂಡ ರೆಡಿಯಾಗಿ ಹೋಗ್ಬಿಡುತ್ತೆ. ಏನಂತಂದರೆ ಒಂದು ಕುಕ್ಕರ್ ಇಟ್ಕೊಂಡು ನಾನು ತರಕಾರಿ ಕ್ಯಾರೆಟು ಮತ್ತು ಹುರುಳಿಕಾಯಿ ಇಷ್ಟೇ ಹಾಕ್ಕೊಂಡಿರೋದು, ಸ್ವಲ್ಪ ಬೀನ್ಸ್ ಕಾಳು ಹಾಕ್ಕೊತಾ ಇದ್ದೀನಿ. ಇದಕ್ಕೇನಂತಂದರೆ ಕುಕ್ಕರ್ ಇಟ್ಕೊಂಡು ಒಂದು ನಾಲ್ಕರಿಂದ ಐದು ಸ್ಪೂನು ಟೇಬಲ್ ಸ್ಪೂನು ಅಷ್ಟು ಆಯಿಲ್ ಹಾಕ್ಕೊಂಡು, ನಿಮ್ಮ ಮನೇಲಿ ಯಾವುದಿದೆ ಸ್ಪೈಸಸ್ಸು ಅಂತ ಅಂದರೆ ಈ ಕಲ್ಲುವ, ಸ್ವಲ್ಪ ಮೊಗ್ಗು, ಸ್ಟಾರು ಈ ಥರದ್ದೆಲ್ಲ ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಈರುಳ್ಳಿ ಸಣ್ಣಕ್ಕೆ ಉದ್ದು ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದೇನಂತ ಅಂದರೆ ಬೇಗನೆ ರೆಡಿಯಾಗಿ ಹೋಗ್ಬಿಡುತ್ತೆ. ಮತ್ತು ಮನೇಲಿ ಒಬ್ಬರು ಇಬ್ಬರು ಇರೋರಿಗೆ ಈಸಿಯಾಗಿ ಬೇಗ ಮಾಡ್ಕೊಂಬಿಡ್ಬೋದು. ಸೊ ನೋಡಿ, ನಾನು ಕ್ಯಾರೆಟು ಮತ್ತು ಹುರುಳಿಕಾಯಿ ಅದನ್ನು ಕೂಡ ನಾನು ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ತುಂಬ ಚಿಕ್ಕ ಚಿಕ್ಕದಾಗೆಲ್ಲ ಏನು ಹಚ್ಕೊಂಡಿಲ್ಲ. ನಾನು ಹೇಳಿದ್ನಲ್ವ ಬೀನ್ಸ್ದು ಕಾಳು ಅಂತ ಅಂದ್ಬಿಟ್ಟು, ಅದಿದೇನೇನೆ. ನಿಜವಾಗ್ಲೂ ಎಷ್ಟು ರುಚಿ ಕೊಡುತ್ತೆ ಗೊತ್ತಾ ಪಲಾವ್ಗೆ ಈ ಥರ ಹಾಕಿದ್ರೆ. ಬರೀ ಆ ಕಾಳನ್ನೇ ಹಾಕ್ಬಿಟ್ಟು ಕೂಡ ಪಲಾವ್ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಅದು ಬಾಯಿಗೆ ಸಿಗ್ತಾಯಿದ್ರೆ ಏನೋ ಒಂಥರ ಬಟಾಣಿಗಿಂತಲೂ ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಇದಿಷ್ಟು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅರಿಶಿನ ಮತ್ತು ಉಪ್ಪು ಹಾಕೋದ್ರಿಂದ ತರಕಾರಿಗೆ ಚೆನ್ನಾಗಿ ಹಿಡಿಯುತ್ತೆ, ಮತ್ತು ಉಪ್ಪು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ ಅಂತಲೂ ಕೂಡ ಹೇಳ್ಬೋದು. ಇದು ನೋಡಿ ಈ ಥರ ಹಿಂಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಅದು ಫ್ರೈ ಆದಮೇಲೆ ಇದಕ್ಕೆ ನಾನು ಮು ರುಬ್ಬಿರೋವಂಥ ಮಸಾಲೆ ಹಾಕ್ಕೊತಾ ಇದ್ದೀನಿ. ಮಸಾಲೆಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತಂದರೆ ಅದು ಕೂಡ ತುಂಬಾ ಸಿಂಪಲ್ಲಾಗಿರುತ್ತೆ. ಸ್ವಲ್ಪ ಕಾಯಿ, ಒಂಚೂರು ಚಕ್ಕೆ, ಲವಂಗ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಒಂದೇ ಒಂದು ನಾಲ್ಕೈದು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಇದಿಷ್ಟೇ ನಾನು ಹಾಕ್ಕೊಂಡಿರುವಂಥದ್ದು, ಬೇರೆ ಏನೂ ಹಾಕಿಲ್ಲ ಇದಕ್ಕೆ. ಸೊ ಇದಿಷ್ಟು ಹಾಕ್ಕೊಂಡು ನಾನು ರುಬ್ಕೊಂಬಂದಿದ್ದೀನಿ. ಕೆಲವರು ಸಪ್ರೇಟಾಗಿ ಕಾಯಿ ಹಾಲನ್ನ ತೆಗ್ದಾಕ್ತಾರೆ. ಸೊ ನಾನಿವತ್ತು ಎಲ್ಲ ಮಿಕ್ಸಿಗೆ ಒಂದೇ ಸಲಿನೇ ರುಬ್ಕೊಂಬಿಟ್ಟಿದ್ದೀನಿ. ಸೊ ಇದರಲ್ಲಿ ಒಂದು ಲೋಟ ನಾನು ಅಕ್ಕಿ ತೊಗೊಂಡಿರೋದ್ರಿಂದ ಎರಡು ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಇದು ಎಷ್ಟು ಸಿಂಪಲಾಗಿ ರೆಡಿ ಆಗುತ್ತೆ ಅಂದರೆ ತುಂಬಾ ರುಚಿಯಾಗಿ ಬೇಗ ರೆಡಿ ಆಗುವಂಥದ್ದು. ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದರೆ ನಿಮ್ಮ ಮನೆಗಳಲ್ಲಿ ಕೂಡ ನೀವು ಕೂಡ ಟ್ರೈ ಮಾಡಿ. ಸೊ ಈ ಥರ ನೀರು ಹಾಕಾದ್ಮೇಲೆ ಮಸಾಲೆ ಹಾಕ್ಬಿಟ್ಟು ಅದನ್ನು ತಿರುವಿ ನೀರು ಹಾಕಾದ್ಮೇಲೆ ಈ ಟೈಮಲ್ಲಿ ಬೇಕಂದರೆ ನೀವು ಉಪ್ಪು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಬೇಕಂದರೆ ಹಾಕೊಬೋದು. ಸೊ ನಾನೊಂದು ಹತ್ತು ನಿಮಿಷ ಮುಂಚೆನೇ ಅಕ್ಕಿ ತೊಳೆದ್ಬಿಟ್ಟಿಟ್ಟಿದ್ದೆ. ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅನ್ನ ನೀಟಾಗಿ ಉದುದ್ರಾಗುತ್ತೆ. ಇಲ್ಲ ಸ್ವಲ್ಪ ಮೆತ್ತಗೆ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೊಬೋದು, ಇಲ್ಲಾಂದರೆ ಇದಿಷ್ಟು ಸಾಕಾಗುತ್ತೆ. ಸೊ ನೋಡಿ, ಅಕ್ಕಿ ಹಾಕಾದ್ಮೇಲೆ ಇದು ಒಂದು ಕುದಿ ಬರಬೇಕು. ಈ ಥರ ಹಿಂಗೆ ಕುದಿ ಬಂದಮೇಲೆ ನಾವು ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡೋದ್ರಿಂದ ಅನ್ನ ನೀಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಲೋಕ್ಷನ್ಗೆ ರೆಡಿ ಮಾಡಿ, ಸೊ ಇವಾಗ ಅವನಿಗೆ ಫಸ್ಟು breakfast ಕೊಟ್ಬಿಡೋಣ, ಆಮೇಲಿಂದ ಬಾಕ್ಸ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅವನಿಗೆ ಕೊಡ್ತಾಯಿದ್ದೀನಿ ಹಾಕ್ಬಿಟ್ಟು. ಸೊ ಇದಕ್ಕೆ ನಾನು ಮೊಸರು ಬಜ್ಜಿ ಅಂತಂದರೆ ರಾಯ್ತ ಅಂತಲೂ ಕರೀತಾರೆ. ಇದಕ್ಕೆ ಸ್ವಲ್ಪ ಮೊಸರು, ಸಣ್ಣ ಕುದ್ದು ಕಟ್ ಮಾಡಿರೋಂಥ ಈರುಳ್ಳಿ, ಸ್ವಲ್ಪ ಸೌತೆಕಾಯಿ ಹಾಕಿದ್ದೀನಿ ಅಷ್ಟೇ. ನಮ್ಮ ಲೋಕ್ಷಂಗಂತೂ ಪಲಾವ್ ಜೊತೆಗೆ ಈ ಮೊಸರು ಬಜ್ಜಿ ಇದ್ದರೆ ಎಷ್ಟು ಖುಷಿಯಾಗಿ ತಿಂತಾನೋ ಅಷ್ಟು ಖುಷಿ ಪಟ್ಕೊಂಡು ತಿಂತಾನೆ. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಸೌತೆಕಾಯಿ ಮತ್ತು ಕ್ಯಾರೆಟು ಇದಿಷ್ಟೂ ಅವನಿಗೆ ಇವಾಗ ತಿನ್ನೋದಕ್ಕೆ ಕೊಡ್ತಾಯಿದ್ದೀನಿ. ಮತ್ತು ಬಾಕ್ಸ್ ಕೂಡ ರೆಡಿ ಮಾಡಬೇಕು. ಬಾಕ್ಸಿಗೆ ಏನೇನು ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ಹೇಳ್ತೀನಿ. ಸೊ ನೀವು ಮಕ್ಕಳಿಗೆ ಸ್ಕೂಲಿಗೆ ಕಳ್ಸೋಕ್ಕೆ ಎಲ್ಪ್ ಆಗ್ಬೋದು. ನಾನಿವತ್ತು ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ ಪಲಾವ್ನೇ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಬೇರೆ ಬೇರೆ ಬಾಕ್ಸಿಗೆ ಹಾಕ್ಬಿಟ್ಟು ಕೊಡ್ತೀನಿ. ಅವನಿಗೆ ಪುಟ್ ಪುಟಾಣಿ ಬಾಕ್ಸಿಗೆ ಹಾಕ್ಬಿಟ್ಟು ಕೊಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಪಪ್ಪಾಯ ಹಾಕ್ತಾಯಿದ್ದೀನಿ. ಈ ಪಪ್ಪಾಯ ಹಣ್ಣುಗಳನ್ನ ಕೊಡೋದ್ರಿಂದ ಮಕ್ಕಳಿಗೆ ಒಂಥರ ಊಟ ಶಾರ್ಟ್ ಬ್ರೇಕ್ ಇರುತ್ತೆ, ಲಂಚ್ ಬ್ರೇಕ್ ಶಾರ್ಟ್ ಬ್ರೇಕಲ್ಲಿ ತಿನ್ನಲಿಲ್ಲ ಅಂದರೆ ಲಂಚ್ ಬ್ರೇಕಲ್ಲೇ ತಿನ್ಕೊಬೋದು. ಸೊ ಹಿಂಗಾಗ್ಬಿಟ್ಟು ಸ್ವಲ್ಪ ಫ್ರೂಟ್ಸು ಈ ಥರ ವೆರೈಟೀಸ್ ಇತ್ತು ಅಂದರೆ ಮಕ್ಕಳು ಕೂಡ ತಿಂತಾರೆ. ಒಂದನ್ನೇ ಕೊಟ್ಟು ಕಳಿಸೋದ್ರಿಂದ ಅವ್ರಿಗೂ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ನಾವು ಸ್ಕೂಲ್ಗೆ ಎಲ್ಲರನ್ನ ಸ್ಕೂಲಿಗೆ ಕಳಿಸಿ, ಆಫೀಸ್ಗೆಲ್ಲರೂ ಹೋದ್ಮೇಲೆ ಎಲ್ಲರನ್ನೂ ಕಳಿಸಿ, ಮನೇಲಿ ನಾನು ಫ್ರೆಶ್ ಅಪ್ ಆಗಿ ಮತ್ತು ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ಎಷ್ಟು ಬೇಗ ಎದ್ರೂ ಕೆಲಸ ಮುಗಿಯೋ ಅಷ್ಟರಲ್ಲಿ ಹತ್ತು ಹನ್ನೊಂದು ಗಂಟೆ ಆಗೇ ಆಗೋಗ್ಬಿಡುತ್ತೆ. ಸೊ ಇವತ್ತು ಕೂಡ ನಾನು ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋ ಅಷ್ಟರಲ್ಲಿ ಒಂದು ಹತ್ತು ಹತ್ತುವರೆ ಆಗಿತ್ತು. ಸೊ ನಾನು ಪೂಜೆ ಮುಗಿಸ್ಕೊಂಡು ತಿಂಡಿ ತಿನ್ನೋದ್ರಿಂದ ಸ್ವಲ್ಪ ಲೇಟಾಯಿತು. ಸೊ ನಾಳೆಯಿಂದ ಬೇಗನೆ ಎದ್ದು ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲಿಂದ ತಿಂಡಿ ಮಾಡೋಕ್ಕೆ ಹೋಗೋಣ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತು ಐದೂವರೆಗೆ ಎದ್ದೆ, ನಾಳೆಗೆ ಇನ್ನೂ ಒನ್ ಅವರ್ ಬೇಗ ಎದ್ದರೆ ಈಗ ಅಂದರೆ ಹತ್ತುವರೆಗೆ ಮಾಡುವಂಥ ಕೆಲಸ ಮುಂಚೆನೇ ಮಾಡ್ಬೋದು ಅಂತ ಹೇ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನಾಳೆ ಎಷ್ಟೊತ್ತಿಗೆ ಎದ್ದೊಳ್ತೀನಿ ಅಂತ ಅಂದ್ಬಿಟ್ಟು. ಸೊ ನಿಮಗೂನು ಬೇಗ ಎದ್ದು ಕೆಲಸ ಮಾಡಬೇಕು ಅಥವಾ ಬೇಗ ಕೆಲಸ ಆಗಬೇಕು ಅಂದರೆ ಖಂಡಿತ ಬೇಗ ಎದ್ದೊಳಿ. ನಿಜವಾಗ್ಲೂ ಅವತ್ತಿನ ದಿನ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.